ಸಮಾಧಿಗೆ ವಂದಿಸುವ ನಿನ್ನನ್ನು ನೋಡಿದರೆ ಆ ಕನ್ನಡ ಕಂಠೀರವ ರಸಿಕ ರಾಜ, ನಮ್ಮ ನಿಮ್ಮೆಲ್ಲರ ಕೆಚ್ಚಿದ ವೀರ, ರಣವೈರಿಗಳ ರುಂಡಗಳನ್ನ ಕರಕರನೆ ಚೆಂಡಾಡಿದ ಧೀಮಂತ ರಾಷ್ಟ್ರವೀರ ಎಚ್ಚಮ ನಾಯಕನಂತೆ ತೋರುತ್ತಿರುವುದು ಹೌದೇನು? ಆ, ಆ, ಆ? ನನ್ನನ್ನೇ ಹುಡುಕುತ್ತಾ ಬಂದಿರಾ? ಇಲ್ಲ, ನಾನು ಯಾರನ್ನೋ ಹುಡುಕುತ್ತಾ ಬಂದೆ, ಆದರೆ ನೀನಾಗಿಯೇ ನನ್ನ ಕೈಗೆ ಸಿಕ್ಕಂತಾಯಿತು. ಆ? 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 ನನ್ನಿಂದ ನಿನಗೇನಾಗಬೇಕಾಗಿದೆ? ನಿನ್ನ ಪ್ರಾಣ ಬೇಕಾಗಿದೆ. ಯಾರಿಗೆ? ಯಾರು ನಿಮಗೆ ಹೇಳು. ನನ್ನೊಡೆಯನಾದ ನರಸಿಂಗ ನಾಯಕನು ಕೊಂದವನು? ಅಂತಹ ಹೇಡಿಗಳನ್ನು ಕೊಲ್ಲತಕ್ಕವರಲ್ಲ ನಮ್ಮ ಬಾದಶಾರು. ಆ ಹೇಡಿಯನ್ನು ಕೊಂದ ಶೂರನೇ ಬೇರೊಬ್ಬನಿರುವನು. ಯಾರು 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 ಬೇಗ ಹೇಳು. ಆ, ಆ, ಆ. ಇದೇ ಅಲ್ಲವೇ ನಂದೊಡೆಯನಾದ ನರಸಿಂಗ ನಾಯಕನು ಕೊಂದು ರಕ್ತ? ಇದೇ ಅಲ್ಲವೇ ನನ್ನ ಪತ್ನಿಯ ಪ್ರಾಣಾಣಿಕ ಕಾರಣವಾದ ರಕ್ತ? ಇಲ್ಲ ಇಲ್ಲ. ಆಯಿತು, ಆ ಕನ್ನಡಿಗರು ಕೈ ಮುರಿದು ಕುಳಿತರು. ಯಾವ ನಗರ ವಿಜಯ ವಿಖ್ಯಾತಗಳು ಕೂಡಿ ನರವರಿಯ ಬಾದಶಾರಿಗೆ ದುರ್ಗಮೆನಿಸಿತ್ತೋ, ಯಾವ ನಗರವು ಹಿಂದೂಗಳ ತೋಳ್ಬಲಿ ಬೆಳೆದು ಜಯಮಾಲೆಯನ್ನು ಹಾಕಿ ರಾರಾಜಿಸುತ್ತಿದ್ದಳು, ಯಾವ ನಗರವು ಮೂರು ಮುಕ್ಕಾಲುಗಳ ಕೆಳಗೆ ಕುಬೇರ ಅರ್ಕಾವಳಿ ನಾಸುವಂತ ಸಂಪತ್ ಸಮಾನಿ ಕೂಡಿ ವಿಜಯನಗರ ವಿಜಯನಗರವೆಂದು ಕೇಕೆ ಹಾಕಿ ಬರೆದಿತ್ತು, ಅಂತ ವಿಜಯನಗರವೆಂದು ಕಾಗೆ ಗೂಗೆಗಳ ವಾಸಸ್ಥಳ.
ವಿಜಿಲ್ ಹೊಡಿ, ವಿಜಿಲ್ ವಿಜಿಲ್.
ಕಾಗೆ ಗೂಗೆಗಳ ವಾಸಸ್ಥಳ. ಇಲ್ಲ ಇಲ್ಲ, ಇನ್ನೊಮ್ಮೆ ಈ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ ಈ ಕನ್ನಡ ಕಂಠೀರವ ರಸಿಕ ರಾಜ, ನಮ್ಮ ನಿಮ್ಮೆಲ್ಲರ ಕೆಚ್ಚದ ವೀರ, ರಣವೈರಿಗಳ ರುಂಡಗಳನ್ನ ಕರಕರನೆ ಚೆಂಡಾಡಿದ ಧೀಮಂತ ರಾಷ್ಟ್ರವೀರ ಎಚ್ ಎಂ ನಾಯಕ ದರ್ಬಾರ್ ಮಾಡಲೇ ಬೇಕು ಬೇಕು ಬೇ ಇಲ್ಲ ಇಲ್ಲ, ನನ್ನ ಕನ್ನಡ ರಾಜ ರಾಜೇಶ್ವರಿ ಬಾ ಬಾ ಮಗ. ಇಲ್ಲ, ಈ ಹೆಚ್ಚ ಬಾಯಿಂದ ಜಾಸ್ತಿ ಹೊತ್ತು ಬದುಕುಳಿಯಲಾರ.
ಹತ್ತಿರ ಹೋಗಿ ಮಾತಾಡು.
ಯಾರಾದರೂ ಒಂದೇ ಒಂದು ಲೋಟ ನೀರನ್ನು ಕೊಟ್ಟು ಈ ಹೆಚ್ಚ ಬದನ್ನು ಬದುಕಿಸಿಕೊಳ್ಳಿ. ಇಲ್ಲ ಇಲ್ಲ, ನನ್ನ ಅಮ್ಮ ತಾಯಿ ಕನ್ನಡ ರಾಜರಾಜೇಶ್ವರಿ ಬಾ ಮಗನೇ ಎಂದು ಕರೆಯುತ್ತಿದ್ದಾಳೆ, ಬಾ ಮಗನೇ ಎಂದು ಕರೆಯುತ್ತಿದ್ದಾಳೆ.
ವಿಜಿಲ್ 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 ಸುಮ್ಮನೆ ವಿಜಿಲ್
ಬಂದೆ ಬಂದೆ ಮಗ.
ವಿಜಿಲ್ ಹೊಡಿಯಮ್ಮ.
ಹೊಡಿಬಾರ್ದು ಸರ್, ಸೆಂಟಿ.